ಪಕ್ಷ ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳನ್ನ ಸಕ್ರಿಯವಾಗಿ ನಡೆಸ್ಕೊಂಡು ಆ ಪಕ್ಷಕ್ಕೆ ಕಷ್ಟನ ಸುಖನೋ ಹೋಗ್ತಾ ಇದ್ದರೂ ಕೂಡ ಈ ಚುನಾವಣೆಗಳಲ್ಲಿ ಬಿ ಜೆ ಪಿಗೆ ಬಹುಮತ ಬಂದಿದೆ. ನೋಡಿ, ಇದೆಂಥ ವಿಪರ್ಯಾಸ. ಯಾವುದೇ ಸರ್ಕಾರ ಇರಲಿ, ಉಪಚುನಾವಣೆ ಬರೋದು ಆಡಳಿತದಲ್ಲಿ ಯಾವುದಿದ್ರೆ ಆ ಸರ್ಕಾರಕ್ಕೆ ಬರುತ್ತೆ, ಚುನಾವಣೆಯಲ್ಲಿ ಗೆಲ್ತಕ್ಕಂಥದ್ದು ಅದೇ ಪಕ್ಷ. ಆದರೆ ಇಲ್ಲಿ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಬಿ ಜೆ ಪಿ ಪಕ್ಷ ಗೆದ್ದಿದೆ ಚುನಾವಣೆಗಳಲ್ಲಿ ಸ್ಥಳೀಯವಾಗಿ. ಏನಾಗಿದೆ ಇಲ್ಲಿ, ಅಥವಾ ಇದು ಯಾವುದಕ್ಕೆ ದಿಕ್ಸೂಚಿ ಅಂತ ನಾವು ಮನಗಂಡಾಗ ಇಲ್ಲಿ ಗೊತ್ತಾಗುತ್ತೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತಕ್ಕಂಥ ಸೂಚ ಮುನ್ಸೂಚನೆ ಇದರಿಂದ ಕಂಡು ಬರುತ್ತಿಲ್ಲ. ಮತ್ತು ಇನ್ನು ಯಾವ ಪಕ್ಷ? ಎನ್ ಡಿ ಎ ಪಕ್ಷ. ಅಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಇವಾಗ ಅಲಯನ್ಸಲ್ಲಿರ್ತಕ್ಕಂಥ ಪಕ್ಷಗಳು, ಇವು ಇವುಗಳ ಮುಖಾಂತರ ಸರ್ಕಾರ ರಚನೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮ ಈ ಒಂದು ಚುನಾವಣೆಗಳ ಮುಖಾಂತರ ಕಂಡು ಬರ್ತಾ ಇದೆ. ನಿಜ, ಇದರಲ್ಲಿ ಯಾವುದು ನಾವೇನು ಸುಳ್ಳಾಗುತ್ತೋ ಅಥವಾ ನಿಜ ಆಗುತ್ತೋ ಇವೆಲ್ಲ ಪಕ್ಕಕ್ಕಿಟ್ಟರೂ ನಾವು ನಮ್ಮ ಕಣ್ಣು ಮುಂದೆ ಕಾಣ್ತಕ್ಕಂಥ ಚುನಾವಣಾ ಫಲಿತಾಂಶ ಇದು. ಯಾವ ಥರ ಈಗ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹೋಗ್ತಾ ಇದೆ, ಶ್ರೀ ಬಸ್ಸುಗಳು ಫ್ರೀಯಲ್ಲಿ ಹೆಣ್ಮಕ್ಳು ತಿರುಗಾಡ್ತಾ ಇದ್ದಾರೆ, ಅಂದರೆ ಸುತ್ತಾ ಇದ್ದಾರೆ, ಪ್ರಯಾಣ ಬೆಳೆಸ್ತಾ ಇದ್ದಾರೆ ಆ ಬಸ್ಸುಗಳಲ್ಲಿ. ಮತ್ತು ಇನ್ನು ಸರ್ಕಾರದಿಂದ ಬಂದಕ್ಕೆ ಎಲ್ಲ ಕಾರ್ಯಕ್ರಮಗಳು ಅನುಷ್ಠಾನದ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ ಸರ್ಕಾರ. ಆದರೂ ಕೂಡ ಈ ಚುನಾವಣೆಗಳಲ್ಲಿ ಬಿ ಜೆ ಪಿ ಪಕ್ಷ ಗದ್ದುಗೆಯನ್ನು ಹಿಡಿದಿದೆ. ಅಂದರೆ ಕಾಂಗ್ರೆಸ್ಸಕ್ಕೆ ಇದು ವೋಟ್ ಶೇರ್ ಇಳಿತಾ ಇದೆ ಕರ್ನಾಟಕದಲ್ಲಿ. ಅದರ ಮೇಲೆ ನಂಬಿಕೆಯನ್ನು ಜನ ಕಳ್ಕೊತಾ ಇದ್ದಾರೆ. ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲ್ತಕ್ಕಂಥ ಎಲ್ಲ ಸೂಚನೆಗಳು ಇದರಲ್ಲಿ ಕಂಡುಬರುತ್ತೆ. ಯಾವ ಥರ ಸ್ಥಳೀಯ ಚುನಾವಣೆಗಳಿಗೆ ಚುನಾವಣೆ ನಡೆದಾಗ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ, ಬೆಂಗಳೂರು ಗ್ರಾಮಾಂತರ ಇವುಗಳೆಲ್ಲ ಕೂಡ ಬಿ ಜೆ ಪಿಗೆ ಬಹುಮತ ಬಂದಿದೆ. ಈಗ ಅಧ್ಯಕ್ಷರು ಬಿ ಜೆ ಪಿನ ಆಗ್ತಾರೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ಆ ಚುನಾವಣೆ ಪಟ್ಟಣ ಪಂಚಾಯತಿಗಳಲ್ಲಿ. ಮತ್ತು ನಗರಸಭೆ ಉಪಚುನಾವಣೆಗಳು ಬಂದಾಗ ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ ಮತ್ತು ರಾಯಚೂರಲ್ಲಿ ಕೂಡ ಬಿ ಜೆ ಪಿನೇ ಗೆದ್ದಿದೆ. ನೋಡಿ ಎಂಥ ವಿಪರ್ಯಾಸ. ಆಡಳಿತದಲ್ಲಿ ಯಾವುದಿದ್ರೆ ಆ ಪಕ್ಷ ಬರಬೇಕಾಗಿತ್ತು, ಅದೇನಾಗಿದೆಯೋ ಗೊತ್ತಿಲ್ಲ. ಕಾರ್ಯಕರ್ತರು ಕಾಂಗ್ರೆಸ್ಸಲ್ಲಿ ಕೂಡ ಸುಮ್ಮನಾಗ್ಬಿಟ್ಟಾರೆ, ಅವ್ರಿಗೂ ಶಕ್ತಿ ಇಲ್ಲ ಪಾಪ ಇವ್ರು ಮಾಡುವ ಇದಕ್ಕೆ. ಈಗ ಚುರುಕಾಗಿರ್ತಕ್ಕಂಥದ್ದು ಜನ ಅಭಿವೃದ್ಧಿಯನ್ನು ಬಯಸ್ತಾ ಇದ್ದಾರೆ.